ಬಾಯಿಗೆ ರುಚಿಯಾದ ಸ್ವಾದಿಷ್ಟವಾದ ಮಿಲ್ಕ್ ಪಿಸ್ತಾ ಬರ್ಫಿ ರೆಡಿ. ನಮಸ್ಕಾರ Karnataka, and welcome to my channel Passionate Cooking with Love. ಬನ್ನಿ, ಇವತ್ತು ಮನೆಯಲ್ಲಿರೋ ಸಿಂಪಲ್ ಆದ ಇಂಗ್ರೀಡಿಯೆಂಟ್ ಜೊತೆ ಬೇಕರಿಯಲ್ಲಿ ಸಿಗೋ ಥರ ಮಿಲ್ಕ್ ಬರ್ಫಿ ಇಲ್ಲಾಂದ್ರೆ ಮಿಲ್ಕ್ ಪಿಸ್ತಾ ಬರ್ಫಿ ಅಂತ ಹೇಳ್ಬೋದು. ಮಾಡೋದು ಹೇಗಂತ ನೋಡೋಣ. ನೋಡಿ, ಪಿಸ್ತಾ ಬರ್ಫಿಗೆ ಈ ಮೂರೇ ಮೂರು ಇಂಗ್ರೀಡಿಯೆಂಟ್ ಜೊತೆ ನಾವು ಮಾಡೋದು ಹೇಗಂತ ನೋಡೋಣ. ನಾನು ಡಬಲ್ ಕಲರ್ಗೋಸ್ಕರ ಆರೆಂಜ್ ಕಲರ್ ಆದರೂ ತೊಗೋಬೋದು ನೀವು, ನಾನು ಗ್ರೀನ್ ಕಲರ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇದು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಹೇಳ್ತಾ ಇದ್ದೀನಿ. ನೀವು ಹಿಂಗೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫಾಲ್ಟ್ ಬರೋ ಚಾನ್ಸೇ ಇಲ್ಲ. 1 kg milk powder ತೊಗೊಂಡಿದ್ದೀನಿ, 2 kg ಸಕ್ಕರೆ ತೊಗೊಂಡಿದ್ದೀನಿ, 750 ml oil ತೊಗೊಂಡಿದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು, ನಮ್ಮ ಮನೇಲಿ ತುಪ್ಪ ತಿನ್ನೋದಿಲ್ಲ, ಅದರಿಂದ ನಾನು ಆಯಿಲ್ ತೊಗೊಳ್ತಾ ಇದ್ದೀನಿ. ಈಗ ಬನ್ನಿ, ಇದು ಪ್ಯಾಟ್ರನ್ ರೆಡಿ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಈ ಸಕ್ಕರೆನ ಪಕ್ಕಕ್ಕೆ ಎತ್ತಿಟ್ಕೊಂಡು ನೋಡಿ, ಈಗ ಈ ಎಣ್ಣೆನ ಈ ಮಿಲ್ಕ್ ಪೌಡ್ರಲ್ಲಿ ಹಾಕ್ಕೊಳ್ಳೋಣ. ನಾನು 800ವರೆಗೂ ತೊಗೊಂಡಿದ್ದೀನಿ, ಸೊ ಹಂಗಾಗಿ ಸ್ವಲ್ಪ ಮಿಕ್ಸ್ಕೊಳ್ತೀನಿ ನಾನು. ಕರೆಕ್ಟ್ ಮೆಜರ್ಮೆಂಟ್ ಬಂದು 750 ml. So ಇದನ್ನು ಚೆನ್ನಾಗಿ ಮಿಲ್ಕ್ ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಗಿನರ್ಸ್ ಮಾಡೋಂಗಿದ್ರು ಸರಿ, ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ನೋಡಿ, ನಾನು ಇದೆಲ್ಲ ಪರ್ಫೆಕ್ಟಾಗಿ ಮೆಜರ್ ಮಾಡ್ಕೊಂಡು ಮಾಡ್ತಿರೋದು. ನೀವು ಕೂಡ ಇದೇ ಥರ ಮೆಜರ್ ಮಾಡಿಕೊಂಡು, ನೀವು ಬೌಲ್ಸ್ ಬೇಕಾದರೂ ಇಲ್ಲ ಲೋಟ ಬೇಕಾದರೂ ಲೋಟದಲ್ಲಿ ಪರ್ಫೆಕ್ಟಾಗಿ ಮೆಜರ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಈ ಉಳಿದಿರೋ ಎಣ್ಣೆನ ಸತ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ, ಲಮ್ಸ್ ಇಲ್ದಿರ. ನೋಡಿ, ಚೆನ್ನಾಗಿ ಆಯಿಲ್ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ. ಬನ್ನಿ, ಈಗ ಫರ್ದರ್ ಪ್ರೋಸೆಸ್ ಏನಂತ ನೋಡೋಣ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ಸಿಂಪಲ್ ಆದ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ಯಾವುದೇ ಅಡುಗೆ ಆಗಲಿ ಪ್ರೀತಿಯಿಂದ ಮಾಡಿದ್ರೆ ಸಿಂಪಲ್ ಆಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ. ಏನಂತೀರಾ? ನೋಡಿ, ನಾನು ದೊಡ್ಡ ಬಾಣಲಿನ ತೊಳ್ಕೊಂಡು ಎಣ್ಣೆ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ಟೋವ್ ಆನ್ ಮಾಡಿಕೊಂಡು ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಸತ 2 kgನೂ ಹಾಕ್ಕೊಳ್ತಿದ್ದೀನಿ. ಇದು ಪರ್ಫೆಕ್ಟ್ ಮೆಜರ್ಮೆಂಟು.
ಇದು ಚೆನ್ನಾಗಿ ಕರಗಲಿ, ಮೆಲ್ಟಾಗಿ ಕುದಿ ಬರಲಿ. ನಂದು ಸ್ಟವ್ ಚಿಕ್ಕದು, ಹಂಗಾಗಿ ಕೆಳಗಡೆ ಎತ್ತಿಟ್ಕೊಂಡಿದ್ದೀನಿ, ತುಂಬ ಹೊತ್ತಾಗತ್ತೆ ಅನ್ನೋದ್ರಿಂದ. ನೋಡಿ, ಚೆನ್ನಾಗಿ ಕುದೀತದೆ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಸೈಡಸ್ ಹಾಕ್ಕೊಳ್ತೀನಿ, ಯಾಕಂದರೆ ಸಕ್ಕರೆ ಇರುತ್ತೆ ಸ್ವೀಟಲ್ಲಿ, ಆ ಸಕ್ಕರೆ ಹಂಗೇ ಸಿಕ್ಕತ್ತೆ, ಮತ್ತು ಹಂಗೆ ಸಿಕ್ಕಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ನೋಡಿ, ಎಲ್ಲ ಸಕ್ಕರೆ ಚೆನ್ನಾಗಿ ಕಾದು ಪಾಕ ಚೆನ್ನಾಗಿ ಬಂದಿದೆ. ನೋಡಿ, ಕಲರ್ ಗೋಲ್ಡನ್ ಕಲರಲ್ಲಿ ಬಂದಿದೆ. ಇದು ಸ್ವಲ್ಪ ಡಸ್ಟ್ ಎಲ್ಲ ಇದೆ, ಇದನ್ನು ಸ್ವಲ್ಪ ಪ್ಯೂರಿಫೈ ಮಾಡ್ಕೊಬಿಡೋಣ. ಇದು ಎಲ್ಲ ಡಸ್ಟು, ಇದನ್ನು ಫಿಲ್ಟರ್ ಮಾಡ್ಕೊಬಿಡೋಣ. ಎಷ್ಟಾಗತ್ತೋ ಅಷ್ಟು. ತಮ್ಮ ಸ್ಟವ್ ತರಕ್ಕೆ ಹೋಗಿದ್ದಾನೆ, ಇನ್ನೂ ತಗೊಬಂದಿಲ್ಲ. ಅದು ತಗೊಬಂದರೆ ಆ ಸ್ಟವ್ ಮೇಲೆ ಇಟ್ಕೊಂಡು ಮಾಡೋಣ. ನೋಡಿ, ಕ್ಲೀನಾಗಿ ಸೈಡಲ್ಲಿರೋ ಸಕ್ಕರೆನೆಲ್ಲ ಸ್ವಲ್ಪ ಇದು ಸ್ಮ್ಯಾಶ್ ಮಾಡ್ಕೊಂಡು ಕ್ಲೀನಾಗಿ ತಗೊಂಡಿದ್ದೀನಿ ಸೌಟಿಂದ. ಈಗ ನಾವು ಮೊದಲೇ ಆಯಿಲ್ ಹಾಕಿ ಕಲಸಿಟ್ಕೊಂಡಿರೋಂಥ ಮಿಲ್ಕ್ ಪೌಡ್ರನ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಇದು ಹಾಕ್ಕೊಳ್ಳೋವಾಗ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ನೋಡಿ, ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸುಮಾರು ಒಂದು 5 kg ಆಗೋಷ್ಟು ಅನಿಸತ್ತೆ ನನಗೆ. ಇಲ್ಲ, ಒಂದು 2.5 kgಯಿಂದ 3 kg ಆದರೂ ಬರ್ಬೋದು. ಲಂಪ್ಸ್ ಇಲ್ದಿರ ಬೇಗ ಬೇಗ ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ನಮ್ಮ ಬ್ಯಾಟರು ರೆಡಿಯಾಗಿದೆ ಈಗ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಲಂಪ್ಸ್ ಇಲ್ದಿರ ಚೆನ್ನಾಗಿ ಕೈ ಆಡಿಸ್ಬೇಕು, ಇಲ್ಲಾಂದರೆ ಉಂಡೆ ಕಟ್ಬಿಟ್ರೆ ಸ್ವೀಟು ಚೆನ್ನಾಗಿ ಬರೋದಿಲ್ಲ ನಮಗೆ. ನೋಡಿ, ದೋಸೆ ಹಿಟ್ಟು ಅದಕ್ಕೆ ಚೆನ್ನಾಗಿ ಬಂದಿದೆ. ಇನ್ನೂ ಒಂದೆರಡು ಲಂಪ್ಸ್ ಇದೆ, ಚೆನ್ನಾಗಿ ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಗಟ್ಟಿ ಆಗ್ತಾ ಬರ್ತಾ ಇದೆ. ನಾನು ಒಂದೇ ಒಂಚೂರು ಸುಮ್ಮನೆ ನೀರನ್ನೊಂಚೂರು ಹಂಗೆ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಬರ್ತಾ ಬರ್ತಾ ಥಿಕ್ನೆಸ್ಸು ಆಗ್ತಾಯಿದೆ.
ನೋಡಿ, ನಮ್ಮ ಬ್ಯಾಟರು ಕ್ಲೀನಾಗಿ ತುಂಬ ಚೆನ್ನಾಗಿ ಅದಕ್ಕೆ ಬಂದಿದೆ. ನೋಡಿ, ಇದು ಹೇಗಪ್ಪ ನಮಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಗೆ ತಿಳಿಬೇಕಂದ್ರೆ, ಈಗ ತಗೊಂಡು ಸ್ವಲ್ಪ ನೋಡಿ ಈ ಥರ ಮಾಡಿದ್ರೆ ನಮಗೆ ಉಂಡೆಗೆ ಬರಬೇಕು. ಈ ಥರ ಬಂದರೆ ಉಂಡೆಗೆ ರೆಡಿಯಾಗಿದೆ ಪ್ಯಾಟ್ರನ್ ಅಂತ. ನೋಡಿ, ಈ ಅದಕ್ಕೆ ಬಂದಿದೆ. ಇನ್ನೊಂದು ಚೂರು ಚೆನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಕ್ಲೀನಾಗಿ ಕೆಳಗಡೆ ಬಾಣಲಿಯಿಂದ ಕ್ಲೀನಾಗಿ ತೆಕ್ಕೋಬೇಕು, ಇಲ್ಲಾಂದರೆ ಸೀದೋಗತ್ತೆ. ನೋಡಿ, ಗಟ್ಟಿ ಆಗ್ತಾ ಬಂದಿದೆ. ಸೊ ಇವಾಗ ನಾನು ಒಂಚೂರು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಒಂಚೂರು ಹಾಕ್ಕೊಳ್ತೀನಿ. ನೋಡಿ, ನಮಗೆ ಉಂಡೆಗೆ ಬರ್ತಾ ಇದೆ. ಹೇಗೆ ಬೇಕೋ ಹಾಗೆ ನೋಡಿ ಬರ್ತಾ ಇದೆ. ಈಗ ಹದ ಕರೆಕ್ಟಾಗಿದೆ. ನಾವು ಇದರಲ್ಲಿ ಅರ್ಧ ಪ್ಯಾಟ್ರನ್ನ ಟ್ರೇಗೆ ಹಾಕ್ಕೊಳ್ಳೋಣ. ನೋಡಿ, ಈ ಟೈಮಲ್ಲಿ ಕೈ ಬಿಡದೀರ ಕಲಿಸ್ತಾನೆ ಇರಬೇಕು, ಇಲ್ಲ ಸೀದೋಗತ್ತೆ. ಈಗ ತಗೊಬಂದ ನನ್ನ ತಮ್ಮ ಸ್ಟೌವು ಆಲ್ಮೋಸ್ಟ್ ಇಲ್ಲಿ 90% ಮುಗ್ದೋಗಿದೆ. ಸೊ ಬೇಡ ಅಂತ ಇದರಲ್ಲಿ ಲೋ ಫ್ಲೇಮಲ್ಲೇ ಇರಬೇಕಲ್ವ, ಸೊ ಹಂಗಾಗಿ ಇದೇ ಸ್ಟವನ್ನು ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನೊಂದು 5 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿರಲಿ. ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಉಂಡೆಗೆ ಬರ್ತಾ ಇದೆ. ನೋಡಿ, ಹೇಗೆ ಪ್ರೆಸ್ ಮಾಡಿದ್ರೆ ಹಾಗೆ ಚೆನ್ನಾಗಿ ಉಂಡೆಗೆ ಬರ್ತಾ ಇದೆ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಬಿಡೋಣ. ಸ್ಟವ್ ಆಫ್ ಮಾಡಿಕೊಂಡು ಲಾಸ್ಟಾಗಿ ಒಂಚೂರು ಕಲಿಸ್ಕೊಂಡು ಇಲ್ಲೇ ಒಂಚೂರು ಈ ಬಾಣಲಿಯಲ್ಲೇ ಗಟ್ಟಿ ಆಗಲಿ. ಇದೇ ಬಾಣಲಿಯಲ್ಲಿ ಒಂದು 5 ನಿಮಿಷ ಹಂಗೇ ಬಿಡ್ತೀನಿ, ತಣ್ಣಗಾಗಲಿ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಎಲ್ಲ ಆದಮೇಲೆ ತಮ್ಮ ಸ್ಟವ್ ತಗೊಬಂದ. ಇದರಲ್ಲೇ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೀನಿ. ಇವಾಗ ಫುಲ್ ಗಟ್ಟಿಯಾಗಿದೆ. ಈಗ ಇದರಲ್ಲಿ ಅರ್ಧ ಪೋರ್ಷನ್ ಅಷ್ಟು ತೆಗೆದು ಟ್ರೇ ಒಳಗೆ ಹಾಕ್ಕೊಳ್ತೀನಿ. ಬಿಸಿ ಚೆನ್ನಾಗಿದೆ ಇನ್ನೂ. ಸೊ ಅರ್ಧ ಕ್ಲೀನಾಗಿ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಕ್ಲೀನಾಗಿ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದಕ್ಕೆ ಗ್ರೀನ್ ಕಲರು ಫುಡ್ ಕಲರ್ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಾಕ್ಕೋಬೋದು. ನಾನು ಒಂದೇ ಒಂಚೂರು ಆ ಫುಡ್ ಕಲರು ಮೆಲ್ಟ್ ಆಗೋಕ್ಕೆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನೋಡಿ, ಕ್ಲೀನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಬೇಕಂದ್ರೆ ಪಿಸ್ತಾ ಎಸೆನ್ಷಿಯಲ್ ಕೂಡ ಸಹ ಹಾಕ್ಕೋಬೋದು. ನಾನಿಲ್ಲಿ ವೆನಿಲಾ ಎಸೆನ್ಷಿಯಲ್ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ವೆನಿಲಾ ಎಸೆನ್ಷಿಯಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಬಾಂಡಿಯಲ್ಲಿ ಈ ಥರ ಸೈಡ್ಗೆ ಫುಲ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಬೇಗ ತಣ್ಣಗಾಗತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಹಿಂಗೆ ಒಂದು ನಿಮಿಷ ಚೆನ್ನಾಗಿ ತಣ್ಣಗಾಗಲಿ. ನೋಡಿ, ಈಗ ಈ ಕಲರ್ ಹಾಕ್ಕೊಂಡಿರೋದನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಸ್ಟ್ರಕ್ಚರ್ ಎಲ್ಲ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಕ್ಲೀನಾಗಿ ಸ್ಪೂನ್ ಸಹಾಯದಿಂದ ನಾನು ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ತುಂಬ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಒಂದು ಆಲ್ಮೋಸ್ಟು ಸ್ವಲ್ಪ ಆರಿದೆ. ಇದೇ ಥರ ನಾನು ಆರೆಂಜ್ ಕಲರಲ್ಲಿ ಎಕ್ಸ್ಟ್ರಾ ಇರೋದನ್ನು ಒಂದು ಪ್ಲೇಟ್ಗೆ ಹಾಕಿ ಮಾಡಿದ್ದೀನಿ. ಈಗ ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೀವು ಒಂದು ಸ್ಕೇಲ್ ಇಟ್ಕೊಂಡು ಬೇಕಾದರೂ ಕಟ್ ಮಾಡ್ಬೋದು. ನಾನು ಈವನಾಗಿ ಹಾಗೆ ಕಟ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಮಾರ್ಕ್ ಮಾಡಿ ಇಟ್ಕೋಬೇಕು.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ಇದು ನನ್ನ ಕೈಲಿ ಈವನ್ ಆಗಿ ಸ್ಪ್ರೆಡ್ ಮಾಡೋಕ್ಕಾಗಲಿಲ್ಲ. ಸೊ ಒಂದು ಸ್ಟೀಲು ಸ್ಕೇಲ್ ಇದ್ದಿದ್ರೆ ಈವನ್ ಆಗಿ ಸ್ಪ್ರೆಡ್ ಮಾಡ್ಬೋದಿತ್ತು. ನಾನು ಬಾಕ್ಸ್ ಟೈಪೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಡೈಮಂಡ್ ಶೇಪಲ್ಲೂ ಕಟ್ ಮಾಡ್ಕೋಬೋದು. ಇದು ಹಿಂಗೆ ಒಂದು ನೋಡಿ 4 ಅವರ್ಸ್ ರೆಸ್ಟಲ್ಲಿ ಬಿಡೋಣ, ಆರ್ಲಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಬನ್ನಿ ಇದು 4 ಅವರ್ ಬಿಟ್ಟ ಮೇಲೆ ಹೇಗಿರುತ್ತೆ ಅಂತ ನೋಡೋಣ. ನೋಡಿ ಮಿಲ್ಕ್ ಪಿಸ್ತಾ ಬರ್ಫಿ ಎಷ್ಟು ಚೆನ್ನಾಗಿದೆ. ಫುಲ್ ವಿಡಿಯೋ ಬೇಕಾದರೆ ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಡಬಲ್ ಕಲರಲ್ಲಿ ಬರ್ಫಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಾಯಿಗೆ ರುಚಿಯಾದ ಸ್ವಾದಿಷ್ಟವಾದ ಮಿಲ್ಕ್ ಪಿಸ್ತಾ ಬರ್ಫಿ ರೆಡಿ. ನೋಡಿ.